ಇವತ್ತು ಎಲ್ಲಾ ದೇವರುಗಳ ಸಹಕಾರದ ಜೊತೆಯಲ್ಲಿ ಮಹಾವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಯಾಕಂದ್ರೆ ಲೋಕದೊಳಗೆ ಎಲ್ಲಾ ದೇವರುಗಳಿಗೂ ಪ್ರಥಮ ದೇವರು ಯಾವುದು ಗೊತ್ತೇ? ನಮ್ಮ ಜನ್ಮ ಕೊಟ್ಟ ತಾಯಿ. ಎರಡನೆಯ ದೇವರು ಯಾವುದು ಗೊತ್ತೇ? ನಮ್ಮ ಜನ್ಮಕ್ಕೆ ಕಾರಣನಾದ ತಂದೆ. ಮೂರನೆಯ ದೇವರು ಯಾವುದು ಗೊತ್ತೇ? ನಮಗೆ ವಿದ್ಯೆ, ಸಂಸ್ಕಾರ, ದಾರಿದೀಪಗಳನ್ನು ತೋರಿಸ್ತಕ್ಕಂಥ ಗುರು. ಈ ಮೂರು ದೇವರೊಳಗಡೆ 300 ಮುಕ್ಕೋಟಿ ದೇವರುಗಳು ತುಂಬಿದಾರಂತೆ ನೋಡಿ. ಅದಕ್ಕೆ ದೇಶ ಸುತ್ತಿದರೇನು, ಕೋಶ ಓದಿದರೇನು, ಎತ್ತವರನ್ನ ಪೂಜಿಸದ ಮಗನೂ ಒಬ್ಬ ಮಗನೇ. ನೀ ಅಯ್ಯಪ್ಪನಿಗೆ ಹೋದ್ರೇನು, ಮಾದೇಶ್ವರನ ಬೆಟ್ಟಕ್ಕೆ ಹೋದ್ರೇನು, ಧರ್ಮಸ್ಥಳಕ್ಕೆ ಹೋದ್ರೇನು, ಕಾಶಿಗೆ ಹೋಗಿದ್ದು ಬಂದಿದ್ರೇನು, ಜನ್ಮ ಕೊಟ್ಟವರಿಗೆ ನೀನು ಗೌರವ ಕೊಡದವನು ನೀನೊಬ್ಬ ಮಗನೇ. ಅದಕ್ಕೆ ನೋಡಿ, ಜೀವನದಲ್ಲಿ ಬದುಕಿರುವ ತನಕ ತಾಯಿ ತಂದೆಯನ್ನ ನಾವು ಭಕ್ತಿಯಿಂದ ಗೌರವಿಸಬೇಕು, ಪೂಜಿಸಬೇಕು. ತಂದೆ ತಾಯಿಗಳನ್ನ ಪೂಜಿಸದ ಮೇಲೆ ನಮಗೆ ವಿದ್ಯೆ ಹೇಳಿಕೊಟ್ಟ ಗುರುವನ್ನ ಪೂಜಿಸಬೇಕು. ಅದಕ್ಕೆ ಗಣಪತಿ ಏನ್ ಮಾಡ್ತಾನೆ ಗೊತ್ತೇ? ಒಂಚೇರ ಗಣಪತಿ ಕೈಲಾಸದಲ್ಲಿ ಇವನ ವಿಚಾರವನ್ನು ಹೇಳ್ತಾ ನಾವು ಪ್ರಾರಂಭ ಮಾಡಿಬಿಡೋಣ. ಪಕ್ಕದಲ್ಲಿ ಷಣ್ಮುಖ, ಈ ಕಡೆ ಪಕ್ಕದಲ್ಲಿ ಪಾರ್ವತಿ, ಪಕ್ಕದಲ್ಲಿ ಗಣಪತಿ ಇರ್ತಾನೆ. ಕೈಲಾಸದಲ್ಲಿರುವ ಎಲ್ಲಾ ನಾರದರ ಸಮಕ್ಷಮದಲ್ಲಿ ಎಲ್ಲರೂ ಹೇಳ್ತಾರೆ, ಶಿವನೇ, ಮಕ್ಕಳಲ್ಲಿ ಇಬ್ಬರಿಗೆ ಯಾರಿಗಾದ್ರೂ ಒಬ್ಬರಿಗೆ ಅಗ್ರ ಪೂಜೆ ಕೊಡಬೇಕು. ಗಣಗಳಿಗೊಡೆಯ ಅಂತ ಹೆಸರಾಗಿರ್ತಕ್ಕಂಥ ಗಣಪತಿನೋ ಅಥವಾ ಮುರುಗನಾದಂತ ಕಾರ್ತೀಕನಾದಂತ ಸುಬ್ರಹ್ಮಣ್ಯ ಸ್ವಾಮಿಯೇ, ಇವರಿಬ್ಬರಲ್ಲಿ ಯಾರಿಗೆ ಪ್ರಥಮ ಪೂಜೆಯನ್ನು ಕೊಡೋದು ಅಂತ ದೇವತೆಗಳೆಲ್ಲ ತೀರ್ಮಾನ ಮಾಡಬೇಕಾದ್ರೆ ನಾರದರು ಹೇಳ್ತಾರೆ, ಪರಮೇಶ್ವರ, ಈ ಬ್ರಹ್ಮಾಂಡವನ್ನ ಯಾರು ಮೂರು ಬಾರಿ ಬೇಗ ಸುತ್ತಕೊಂಡು ಬರ್ತಾರೋ ಅವರಿಗೆ ಪ್ರಥಮ ಪೂಜೆ ಕೊಟ್ಬಿಡೋಣ. ಆಗ್ಬೋದು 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 ಅಂತ ಹಾಗಂದ ಕೂಡ್ಲೆ ಸುಬ್ರಹ್ಮಣ್ಯ ಅವಂದ್ ಯಾವ್ದು ಹೇಳಿ, ನವಿಲು. ಮಾದೇಶ್ವರ ಗಾಡಿ ಎಕ್ಸ್ಪ್ರೆಸ್ ಇರ್ತಾವಲ್ಲ ಹಂಗೆ, ನಾನ್ ಸ್ಟಾಪ್ ಅಂತ ಹೋಯ್ತಾರಲ್ಲ ಹಂಗೆ, ಏನು ಆ ನವಿಲಿನ ಮೇಲೆ ಹತ್ಕೊಂಡು ಬರ್ರ ಅಂತ ಹೊರಟು ಬಿಟ್ಟ. ಈ ಒಂದು ಹಳೇ ಕಾಲದ ಡೆಲ್ಕೋ ಗಾಡಿ ಇದ್ವಲ್ಲ, ಬಸ್ಗಳು ಹಿಂಗ್ ಸ್ಟಾರ್ಟ್ ಮಾಡ್ತೀರ್ ನೋಡಿ ಮುಂದ್ಗಡೆ. ನಮ್ಮ ಮಲ್ಲಿಕಾರ್ಜುನ್ ಗಾಡಿಗಳು, ಸ್ವಾಮಿ ಗಾಡಿ ಬಸ್ಗಳಿದ್ವು ಆ ಕಾಲದಲ್ಲಿ. ಎಷ್ಟು ಚೆನ್ನಾಗಿ ಅಂದ್ರೆ ನಿಧಾನಕ್ಕೆ ಹೋದ್ರೂ ಕೂಡ ಯಾವುದೇ ಆಕ್ಸಿಡೆಂಟ್ ಇಲ್ಲದೆ ಅದೆಷ್ಟೋ ವರ್ಷ ಈ ಬಸ್ ಸ್ಟ್ಯಾಂಡ್ ಒಳಗೆ ಸುತ್ತಾಡುವೆ ಕಪ್ ಬಸ್ಗಳು. ಹಿಂಗ್ ಸ್ಟಾರ್ಟ್ ಮಾಡೋದು ಮುಂದ್ಗಡೆ. ಈ ಒಂದು ಇಲಿ ಯಾರ್ದೋ ಗಣಪತಿದು. ಹಾ ನೋಡ್ದೆ, ಅವನು ಹೇಳ್ತಾನೆ, ತಾಯಿ ತಂದೆಗಿಂತ ಮಿಗಿಲಾದ ದೇವರೇ ಇಲ್ಲ. ಕೂತ್ಕಪ್ಪ. ಹ್ಞೂ ಹೇಳ್ತಾನೆ ಕುಸುಮ್ರು. ಇಲ್ಲ ಇಲ್ಲ, ಸರಿಯಾಗಿ ಹೇಳ್ತಾನೆ ಕುಸುಮರಾಜಣ್ಣ. ಅದಕ್ಕೆ ಇಲ್ಲೇನಾಗಿದೆ ನೋಡಿ, ಆಗ ಏನಾಗುತ್ತೆ, ಇವನು ಮುರುಗ ಏನ್ ಮಾಡ್ಬಿಟ್ಟ, ನವಿಲನ್ನ ಹತ್ಕೊಂಡು ಹೊರಟುಬಿಟ್ಟು ಅರ್ಧ ದಾರಿಗೆ ಹೊಂಟಾಗ ಅವನೇ ಇಂದು ಇವಂದು ಸ್ಟಾರ್ಟೇ ಆಗಿಲ್ಲ ಇಲ್ಲಿ, ಯಾವುದು ಈ ಒಂದು ಇಲಿ, ಓ ಇವನು ಹೋದಂಗೆ ಬಿಡು. ಆಮೇಲೆ ಈ ಗಣಪತಿ ಹತ್ತಿ ಅದ್ರ ಮೇಲೆ ಕೂತ್ಕೊಂಡ್ರೆ ಈ ಇಲಿ ಹೊತ್ಕೊಂಡು ಬ್ರಹ್ಮಾಂಡನ ಒಂದ್ ಸುತ್ತಿರ್ಲಿ ಒಂದ್ ಅರ್ಧ ದಾರಿಗೆ ಹೋಗಕ್ಕಾಗಲ್ಲ ಅನ್ನುವಾಗ, ಏನಯ್ಯ ಗಣಪತಿ, ಆಗ್ಲೇ ಸುಬ್ರಹ್ಮಣ್ಯ ಅರ್ಧ ದಾರಿಗೆ ಹೋಗಿದ್ದಾನೆ, ನೀನ್ ಇನ್ನೂ ಇಲ್ಲೇ ನಿಂತಿದೀಯಲ್ಲ, ಅಗ್ರ ಪೂಜೆ ಅವನಿಗೆ ನಿಶ್ಚಿತ, ನೀನ್ ಮೂರ್ ಸುತ್ತು ಬರೋದೆಲ್ಲ ಬಂತು ಅನ್ನುವಾಗ ಗಣಪತಿ ಏನ್ ಮಾಡದ್ನಂತೆ ಗೊತ್ತೇ? ಕೈ ಮುಗಿದು ಒಂದೇ ಸಾರಿ ತಾಯಿ ತಂದೆ ಇಬ್ಬರನ್ನೂ ಕೂಡ ಮೂರ್ ಸುತ್ತು ಸುತ್ತಬಿಟ್ಟು ನಿಂತ್ಕಂಡಂತೆ. ಏನಯ್ಯ ಇದು? ನಾರದ್ರೆ, ನನ್ನ ಸಹೋದರ ಮುರುಗ ಬ್ರಹ್ಮಾಂಡನ ಮೂರ್ ಸುತ್ತು ಸುತ್ಕೊ ಬರಕ್ ಹೋಗವನೆ, 14 ಬ್ರಹ್ಮಾಂಡಗಳು ಹೊಟ್ಟೆ ಒಳಗ್ ತುಂಬಿದೆ ಇಲ್ಲಿ, ಅದಕ್ಕೆ ಇಲ್ಲೇ ಮೂರ್ ಸುತ್ತು ಸುತ್ತಬಿಟ್ಟೆ, ಅಲ್ಲಿಗೆ ನಾನ್ ತಾನೇ 14 ಲೋಕಗಳೇ ತುಂಬಿರುವಂತ ಬ್ರಹ್ಮಾಂಡಗಳೇ ತುಂಬಿರುವಂತ ತಂದೆ ತಾಯಿಗಳನ್ನೇ ಸುತ್ತದ್ನಲ್ಲ, ಯಾರಿಗೆ ಪ್ರಥಮ ಪೂಜೆ ಅಂದಾಗ ಗಣಗಳ ಒಡೆಯ ಗಣಪತಿ ವಿಘ್ನೇಶ್ವರ ಇವನಿಗೆ ಅಗ್ರಪೂಜೆ ಎಂಬುದಾಗಿ ದೇವಸಭೆಯಲ್ಲಿ ಕೈಲಾಸ ಸಭೆಯಲ್ಲಿ ಇವನಿಗೆ ಅಗ್ರಪೂಜೆಯನ್ನು ಕೊಡ್ತಾರೆ ನೋಡಿ. ಅಂದ್ರೆ ಗಣಪತಿಯು ಕೂಡ ತಾಯಿ ತಂದೆಯ ಸೇವೆಯನ್ನು ಮಾಡಿದವನು. ಅದಕ್ಕೆ ನೋಡಿ, 300 ಮುಕ್ಕೋಟಿ ದೇವರುಗಳಿಗೂ ಕೂಡ ಎತ್ತ ತಾಯಿ ತಂದೆನೇ ದೊಡ್ಡವರು. ಇಂಥ ಪವಿತ್ರವಾದ ದಿವಸದಲ್ಲಿ ಆ ಗೌರಿ ಮಾತೆಯನ್ನು ಇಲ್ಲಿ ಪೂಜೆ ಮಾಡಿ ಗಣೇಶನನ್ನು ನಾವೆಲ್ಲರೂ ಕೂಡ ಪ್ರತಿಷ್ಠಾಪನೆ ಮಾಡಿ ಇವತ್ತು ಮಲೆ ಮಹದೇಶ್ವರನ ಈ ಪುಣ್ಯ ಕಥಾಭಾಗವನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇರುವ ಸಂದರ್ಭದಲ್ಲಿ ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನ ಮಾಯ್ಕಾರ ಮಹದೇಶ್ವರ ಕೊಟ್ಟು ಕಾಪಾಡಲಿ. 25 ವರ್ಷಗಳ ಹಿಂದೆ ಇದೇ ಬಸ್ ನಿಲ್ದಾಣದಿಂದ ಸೀಟ್ ಇಟ್ಕೊಂಡು ಬೆಟ್ಟಕ್ಕೆ ಶಿವಚೀಲ ಹೊತ್ತುಕೊಂಡು ಇವತ್ತೇನೇನೋ ವಾಹನಗಳು ಬಂದುಬಿಟ್ಟಿದೆ. ಆವತ್ತಿನ ಕಾಲದಲ್ಲಿ ಮಹದೇಶ್ವರ ಬಸ್ ಹತ್ತು ಬಿಡಬೇಕು, ಮಧ್ಯಾಹ್ನಕ್ಕೆ ಹೋಗಿ ಬೆಟ್ಟಕ್ಕೆ ಹೋಗಿ ಇಳಿತೀವಿ, 2 ದಿವಸ ಬೆಟ್ಟದಲ್ಲಿ ಉಳ್ಕೋತಿದೀವಿ, ವಾಪಸ್ ಬರ್ತೀವಿ ಅಂತಿದ್ರು. ಇವತ್ತು ಏನೇನೋ ವಾಹನಗಳು ಬಂದುಬಿಟ್ಟಿದೆ. ಬೆಳಗ್ಗೆ ಹೋದವನು ಮಧ್ಯಾಹ್ನ ಕೂರ್ಲೇ ಇರ್ತಾನೆ. ಅಂದ್ರೆ ಮುಂಡೆ ಗಿಂಡೆ ಮಾಡಿಸ್ಕೊಂಡ್ ಬಂದಿರೋ ಬೆಟ್ಟಕ್ಕೆ ಹೋಗೋಣ ಅಂತ ತಿಳ್ಕೊಬೇಕು, ಹಂಗಾಗ್ಬಿಟ್ಟಿದೆ ಕತೆ. ಇಲ್ಲಿ ನಮ್ಮ ಕಥೆಯಲ್ಲಿ ಆ ಮಾಯ್ಕಾರ ಮಹದೇಶ್ವರನ ಒಂದು ಪುಣ್ಯ ಗುಣಗಾನವನ್ನು ನಾವೆಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾ ಹೋಗಿ, ಹೇ ಮಾತ್ ಮಲ್ಲಯ್ಯ, ಮಹದೇಶ್ವರನ ಪಾದಕ್ಕೆ, ಮಹಾವಿಘ್ನೇಶ್ವರನ ಪಾದಕ್ಕೆ, ಆ ಮಹಾನುಭಾವನಾಗಿರ್ತಕ್ಕಂಥ ಮಾಯ್ಕಾರ ಮಹದೇಶ್ವರನ ಎಲ್ಲರಿಗೂ ಇಷ್ಟಾರ್ಥವನ್ನು ಕೊಡ್ಲಿ.
ಗೇ ಗೇ ಗೇ
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದೀತೋ, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದೀತೋ, ಮಾಳದಲ್ಲಿ ಗರುಕೆ ಚಿಗುರಾವ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ. ಉಘೇ ಮಾತು ಮಲ್ಲಯ್ಯ, ಉಘೇ ಮಾದೇಶ್ವರ, ಮುದಪ್ಪ, ಉಘೇ ಮಾಯ್ಕಾರ.
ಗೇ ಗೇ ಗೇ.
ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ, ಚಂದಾದ ಚಂದಾದ ಮೈಕಾನ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ, ಚಂದಾದ ಚಂದಾದ ಮುದ್ದು ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದಿತೋ, ಬಾಳದಲ್ಲಿ ಗರುಕೆ ಚಿಗುರಾವ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ, ಬಾಳದಲ್ಲಿ ಗರುಕೆ ಚಿಗುರಾವ ಮಾದೇವಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಹೊತ್ತು ಮುಳುಗಿದರೇನೋ ಕತ್ತಾಲಾದರೇನೋ, ಹೊತ್ತು ಮುಳುಗಿದರೇನೋ ಕತ್ತಾಲಾದರೇನೋ, ಅಪ್ಪ ನಿನ್ನ ಪರುಷೇ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ, ಅಪ್ಪ ನಿನ್ನ ಪರುಷೇ ಬರುವೆವು ನಾವು ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಮಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು ಅಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು. ಅಲ್ಲಿ ಹೂವಿನ ಮಂಚ ಮರುಗಾದ ಮ್ಯಾಲೊದುಕು. ತಾವಾರೆ ಹೂವು ಅಲದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ತಾವಾರೆ ಹೂವು ಅಲದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮೇಲೆ. ಸಂಪಿಗೆ ಹೂವಿನಂಗೆ ಗುಂಪಾದೋ ನಿನ್ನ ಪರುಷೆ, ಮಲ್ಲಿಗೆ ಹೂವಿನಂಗೆ ಚೆಲ್ಲಿತ್ತು ನಿನ್ನ ಪರುಷೆ. ಸಂಪಿಗೆ ಹೂವಿನಂಗೆ ಗುಂಪಾದೋ ನಿನ್ನ ಪರುಷೆ, ಮಲ್ಲಿಗೆ ಹೂವಿನಂಗೆ ಚೆಲ್ಲಿತ್ತು ನಿನ್ನ ಪರುಷೆ. ಚೆಲ್ಲಾಟಗಾರ ಏಳುಮಲೆ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಾಟಗಾರ ನಾಗಮಲೆ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಚೆಲ್ಲಿದರು ಮಲ್ಲಿಗೆಯ ಹಣ ಸೂರ್ಯಾರಿ ಮ್ಯಾಲೆ. ಚಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚಂದಾದ ಚಂದಾದ ಮುದ್ದು ಮಾದಪ್ಪನಿಗೆ ಚೆಲ್ಲಿದರು ಮಲ್ಲಿಗೆಯ. ಚಂದಾದ ಚಂದಾದ ಮೈಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಆಹಾ ಚೆಲ್ಲಿದರು ಮಲ್ಲಿಗೆಯ, ಓಹೋ ಚೆಲ್ಲಿದರು ಮಲ್ಲಿಗೆಯ. ಉಘೇ ಮಾತು ಮಲ್ಲಯ್ಯ. ಪರಮ ಪವಿತ್ರವಾಗಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ನಾವೆಲ್ಲರೂ ಕೂಡ ಮಾಯ್ಕಾರ ಮಾದೇಶ್ವರನ ಈ ಒಂದು
ಮದ್ದೂರ್ಲ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟ ಹುಡುಗ. ಹೊತ್ಕೊಂಬಂದ್ ಸ್ಮಶಾನದಲ್ಲಿ ಸೌದೆ ಮೇಲೆ ಇಟ್ರು. ಯಾರೋ ಹೇಳಿದ್ರಂತೆ ಫೋನ್ ಮಾಡಿ, ಯಾರೋ ಬತ್ತವ್ರು ಚನ್ನಪಟ್ಟಣದ ಹತ್ರ ಸ್ವಲ್ಪ ಇರ್ರಿ ಅಂತ. ಎಲ್ಲ ಮೌನವಾಗಿ ಕೂತಿದ್ರು. ಆಗ ಮರದ ಕೆಳಗೆ ಕೂತ್ಕೊಂಡು ಮಾತಾಡ್ತಾವನೊಬ್ಬ, ಯಾಕೆ ಬೇಕ್ರಿ ಜೀವನ ನೋಡ್ರಿ, ಬಾಳ ಬದುಕು ಮಗ ಹೊಂಟೋಗ್ಬಿಟ್ಟ, ಆ ಎಂಥ ಹುಡುಗ ಎಂತೋನೇ ಸತ್ತೋದ್ನಲ್ಲ, ಇನ್ಯಾಕೆ ಈ ಹೊಡೆದಾಟ ಅಂದ. ಯಾರಂಗಂತಾರೋನು, ಮೊದಲು ಮೀಟರ್ ಬಡ್ಡಿ ಕೊಡು ನಾವು.
ಜನ ಎಲ್ಲ ಅನ್ಕೊಂಡ್ರು, ಏನಪ್ಪ ಅಣ್ಣನೇ ಚೇಂಜ್ ಆಗೋದ್ನಲ್ಲಪ್ಪ. ಆ ಸಾವು ನೋಡಿ ಮೀಟರ್ ಬಡ್ಡಿ ವಸೂಲು ಮಾಡ್ತಿದ್ದ, 20% ವಸೂಲು ಮಾಡ್ತಿದ್ದ. ಅವನ ಬಾಯಲ್ಲಿ ಎಂತ ಮಾತು ಬತ್ತಾದೆ, ಅವನಂತ ಅವನೇ ಬೇಕಾಗಿಲ್ಲ, ಇಷ್ಟೇ ಕಣ್ರಿ ಜೀವನ ಅಂದ. ಅನ್ಕೊಬಿಟ್ರು ಜನ, ಬದ್ಲಾಗೋದ ಅಣ್ಣ ಅಂತ. ಎಲ್ಲಿ ಬದ್ಲಾದ? ಆ ಸ್ಮಶಾನದಲ್ಲಿ ಅಷ್ಟೇ ಹಂಗಂದದ್ದು ಅವನು. ತಲೆ ಮೇಲೆ ನೀರು ಹಚ್ಕೊಂಡ್ ಪೆಪರ್ಮೆಂಟ್ ಬಾಯಿಗೆ ಹಾಕೊಂಡು ಹೋಯ್ತವನೆ, ಆಲೆ ಫೋನ್ ಹೊಡಿತಾವನೆ, ಸಂದ ಸಿಗು ಮಾಡ್ಕೊಟ್ಟ ನಿನಗಲೇ ಕತ್ತರಿಸ್ ಹಾಕ್ಬಿಡ್ತೀನಿ ಅಂತವನೆ. ಅದು ಸ್ಮಶಾನ ವೈರಾಗ್ಯ ಅಲ್ಲಿ ಬಂತು, ಅಲ್ಲಿ ಹೊಂಟೋಯ್ತದು. ಉದರ ವೈರಾಗ್ಯ ಅಂತ ಬರ್ತದೆ, ಹೊಟ್ಟೆಗೂ ವೈರಾಗ್ಯ ಬಂದದಂತೆ. ಯಾವಾಗ ಲೆಕ್ಕವಿಲ್ದೆ ಮಾಡ್ಸಿರ್ತಾರೆ, ಕೂತ್ಕೊಂಡು ಹಾಕ್ದಾಗ ಅರ್ಧ ಕೆಜಿ ಮುಕ್ಕಾಲು ಕೆಜಿ ತಿಂದಾಗ, ಥೋ ಸರಿ ಇಲ್ಲ ಕಣಿದು, ಒಳ್ಳೇದಲ್ಲ ಇದು, ತಿನ್ಬಿಟ್ಟಂಗ ಅನ್ನೋದು ಪಕ್ತೋನ್ಗ. ನೀನೇನೇನು ಒಳ್ಳೇದಲ್ಲ, ಸುಮ್ಮನೆ ನಾವು ತಿನ್ನೋದು ಅಷ್ಟೇಯ, ಒಳ್ಳೇದಲ್ಲ ಇದು, ತಿನ್ಬಾರ್ದು ನಾಳೆಕಿಂದ ಅಂತಾನೆ. ನಾಳೆ ಒತ್ತರಕ್ಕೆ ಯಾರ ಕರೆದ್ರೆ ಆಲೆಸ್ ಕುಡ್ತಾಗ ಹೊರಟ ಅನ್ನಪ್ಪ. ಅದು ಉದರ ವೈರಾಗ್ಯ. ಅದು ಪ್ರಸವ ವೈರಾಗ್ಯ ಅಂತ ಬರ್ತದೆ ಹೆಣ್ಮಕ್ಳಿಗೆ. ಆ ಹೆಣ್ಮಗಳ ಗರ್ಭಿಣಿ ಆಗ್ತಾಳೆ, ಆ ಹೆರಿಗೆ ಆಗುವಾಗ ಅತ್ಯಂತ ಯಾತನೆ ಆ ತಾಯಿಗೆ, ನೋವು. ಸಹಜವಾದ ಹೆರಿಗೆ ಆದಾಗ ತುಂಬಾ ನೋವಾಗ್ತದೆ. ಆಗ ಅನ್ಕತಾಳಂತೆ, ಇನ್ನು ಬೇಡ ಸಾಕು ಈ ಜೀವನ, ನನ್ಗೆ ಸಂಸಾರನೇ ಬೇಡ, ಇದೊಂದು ಮಗುವೆ ಸಾಕು, ನನ್ ಗಂಡನ ಸವಾಸ ಬೇಡ ಅಂತ. ಅದಂಗೆ ಇರ್ತದ. ಒಂದ್ ತಿಂಗಳಾಯ್ತು ಮತ್ತೆ ಬಯಸ್ತದೆ ಅದನ್ನ. ಅದಕ್ಕೆ ಸ್ಮಶಾನ ವೈರಾಗ್ಯ, ಉದರ ವೈರಾಗ್ಯ, ಪ್ರಸವ ವೈರಾಗ್ಯ ಅಂತ ಕರೆದು. ಅವೆಲ್ಲ ಹಂಗಂಗಂಗ್ ಬರ್ತಾವ, ಹಂಗಂಗಂಗ್ ಹೋಗ್ತಾವ. ಅದಕ್ಕೆ ನಾವು ಕೆಲವು ಸಲ ನಿಜವಾದ ವೈರಾಗ್ಯ ತಾಳ್ಬೇಕಂತ. ಏನಂತ, ನಾನ್ ದುಡಿಮೆ ಮಾಡಮ್ಮ, ನನ್ ದುಡಿಮೆ ನಾನ್ ಲಾಭ ಕಾಣ್ಮ, ನನ್ ದುಡ್ಮೇಲೆ ನಾ ಚೆನ್ನಾಗಿರ್ಮ, ಇನ್ನೊಬ್ರು ದುಡಿಮೆ ಕಮಿಷನ್ ಆಸೆ ಮೊದ್ಲು ಬಿಟ್ಬಿಡುವ ಅಂತ. ಯಾಕೆಂದ್ರೆ ಎಲ್ಲೋದ್ರೂ ಕಮಿಷನ್ ಶುರುವಾಗದ. ಈಗ ತಿಥಿಗೆ ಆಗ್ಬಿಟ್ಟು ನನಗೆ ಕಮಿಷನ್ ಕೇಳ್ತಾರೆ ಕೆಲವರು, ನನ್ನ ಕಡೆಯಿಂದ ಹೇಳ್ಸಿವ್ನಿ ಅಂತ. ನಿಮ್ಗೇನ್ ಮನುಷ್ಯತ್ವ ಬೇಡವರ್ದ್ರಯ್ಯ, ಹರಿಕತಲೂ ಕಮಿಷನ್ ಕೊಟ್ಟರೆ ಏನ್ರೇ ಇದು ಕಲ್ತಿರೋದು ನೀವು. ನೋಡಿ, ಅದಕ್ಕೆ ನಾನ್ ದುಡ್ದಿದ್ದಿದೆಯಲ್ಲ ಅತ್ಯಂತ ತೃಪ್ತಿ ಅದು, ನಾನ್ ಸಂಪಾದಿಸಿದ್ದು. ಯಾವೊಬ್ಬ ಒಬ್ಬ ದೊಡ್ಡ ಶ್ರೀಮಂತಂಗೆ ಒಬ್ಬ ಉಡಾಳ ಮಗ ಇದ್ನಂತೆ. ಉಡಾಳ ಮಗ, ಏನ್ ದುಡ್ಡು ಲೆಕ್ಕವೇ ಇಲ್ಲ, ಮನೇಲಿ ತಗೊಂಡೋಗುದು, ಲೆಕ್ಕವಿಲ್ದಂಗೆ ಖರ್ಚು ಮಾಡೋದು, ದುಡಿಮೆ ಅಂತೂ ಕಂಡೋನೇ ಅಲ್ಲ, ಜೀವನದಲ್ಲಿ ತೋಟದ ಹತ್ರ ಓದೋನಲ್ಲ. ಅಪ್ಪ ಹೇಳಿ ಹೇಳಿ ಸಾಕಾಗೋದ. ಊರಲ್ಲೆಲ್ಲ ಆಡ್ಕತ್ತಾರೆ, ಏನ್ ಸಂಪಾದನೆ ಮಾಡಿದ್ರೆ ಏನ್ ಬತ್ತು ಮಗ ಹಾಳು ಮಾಡೋಕೆ ನಿಂತವನೆ ಅಂತ ಊರವ್ರು. ಒಂದಿನ ಕರ್ದ, ಬಾಯ್ಲ್ ಮಗನೇ, ಏನಪ್ಪ ಲವ್ ಖರ್ಚು ಮಾಡು, ನಾನು ಬೇಡ ಅನ್ನೋದಿಲ್ಲ ಮಗ, ಒಂದ್ ಸ್ವಲ್ಪ ಲೆಕ್ಕಾಚಾರ ಬೇಡವೇನೋ? ಏ ಬಾಪ, ದುಡ್ಡಿಗೆಲ್ಲ ಬೆಲೆ ಕೊಡಬಾರ್ದು ಅಂದ ಅವನು. ಅಪ್ಪ, ಬೆಲೆ ಕೊಟ್ಟು ನಾ ಸಂಪಾದನೆ ಮಾಡ್ದೋದಕ್ಕೆ ನೀ ಖರ್ಚು ಮಾಡ್ತಾ ಇರೋದು ಕಣಪ್ಪ. ದುಡ್ಡಿನ ಬೆಲೆ ಗೊತ್ತೇನೋ ನಿನಗೆ? ಏನ್ ದುಡ್ಡಿನ ಬೆಲೆ? ಹೋಗಪ್ಪ, ಎಂತೆಂಥವ್ರು ಸಂಪಾದನೆ ಮಾಡ್ತಾರೆ, ಅದೊಂದು ದೊಡ್ಡ ಬೆಲೆಯ ಅಂದ.
ಅದಕ್ಕೆ ಅಪ್ಪ ಅಂದ, ಆಯ್ತು ಮಗನೇ, ನನಗೂ ನಿನಗೂ ಒಂದು ಚಾಲೆಂಜು. ಏನು? ನಾಳೆಯಿಂದ ನೀನಿನ್ನೇನು ಕೊಡಬೇಡ, ನಮ್ಮ ಮನೆಗೆ ಬೆಳಿಗ್ಗೆ 100 ರೂಪಾಯಿ ತಂದು ಕೊಟ್ಬಿಟ್ಟು ಬೆಳಿಗ್ಗೆ ತಿಂಡಿ ತಿನ್ನು, ಮಧ್ಯಾಹ್ನ ಊಟ ಮಾಡು, ಸಣ್ಣ ಊಟ. ಒಂದಿನ ಊಟ ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಿ ನೀನು 100 ರೂಪಾಯಿ ಕೊಡ್ಬೇಕು ನಂಗೆ. 100 ಯಾಕೆ 500 ಬಿಸಾಕ್ತೀನಿ ಹೋಗು ಅಂದ. ಆಯ್ತು ಬಿಡು. ಪೆಟ್ಟಿಗೆ ಎಲ್ಲ ಬೀಗ ಬೀಗ ಹಾಕ್ತಾ ಎಲ್ಲ ಬಿಗಿ ಮಾಡ್ಕೊಂಡ ದುಡ್ಡು ಕಾಸಿಗೆ. ಬೆಳಿಗ್ಗೆ ಎದ್ದ ಅಪ್ಪ ಅಲ್ಲೇ ಕೂತ ಅಡುಗೆ ಮನೆ ಬಾಗ್ಲಲ್ಲಿ. ಹೊಟ್ಟೆ ಶೀತ ಅದೇ, ನಾಷ್ಟ ಮಾಡಬೇಕು. ಮೇಲ್ಗೆ ಹೋಗೋರು ಅವಂಗಂದವ, ನಾನು ನಿನ್ನ ಮಗ ಅಲ್ವವ? ಹ್ಞೂ ಕಣಪ್ಪ. ನಂಗೆ ಕಂಡ್ರೆ ಪ್ರೀತಿ ಇಲ್ವವ? ಅದೇ ಕಣಪ್ಪ. ಹೊಟ್ಟೆ ಹೆಂಗ ಶೀತ ಅದು ಗೊತ್ತವ. ಈಗೇನೆಲ್ಲ ಮಾಡಾನೆ? ಅಪ್ಪನ್ ಕಾಣ್ದಂಗೆ 100 ರೂಪಾಯಿ ಕೊಡು ಅಂದ. ಪಾಪ ಅವಳು ಎತ್ತು ಕರಳು ಕೊಟ್ಬಿಟ್ಲು 100 ರೂಪಾಯಿ. ತಂದ, ಅಪ್ಪ ತಗೋ 100 ರೂಪಾಯಿ ತಗೋ. ಎಲ್ ತಂದ್ಲ ಎಷ್ಟು ಬೇಗ ಅಂದ. ನಿನಗೆ ಯಾಕದು 100 ರೂಪಾಯಿ ಕೊಡು ಅಂದಿದ್ದಿ, ಕೊಡ್ತಾವನೆ, ಇವತ್ತು ಊಟ ಹಾಕು. ಅಲ್ಲಿ ಹೊರಗಡೆ ನೀರ್ ಕಾಯಿಸಿಕ್ ಅಂಡೆ ಇಟ್ಟಿದ್ರು, ಒಲೆ ಉರಿತಾ ಇತ್ತು. ಅಪ್ಪ ಅಂದವ, ಬೈಲಿ ಆ ಒಲೆಗೆ ಹಚ್ಬಿಡು ದುಡ್ಡು, ಊಟ ಮಾಡು ಅಂದ. ಹೋಗಿ 100 ರೂಪಾಯಿ ಅಷ್ಟೇ ಬಿಟ್ಟ ಬೆಂಕಿಗೆ ಅವನು ಊಟ ಮಾಡ್ದ. ಅಪ್ಪ ಯೋಚನೆ ಮಾಡ್ದ, ದುಡ್ಡು ಯಾರು ಕೊಟ್ರು ನನ್ನ ಮಗನಿಗೆ ಇವತ್ತು? ಹೆಂಡತಿ ಕೊಟ್ಟವಳೆ. ಕರ್ದ ಬಾಯ್ಲಿ, ಮಗ ಬುದ್ಧಿ ಕಲೀಲಿ ಅಂತಂಗ್ ಮಾಡಿವನೆ, ನಾಳೆಯಿಂದ ಅವನು ದುಡ್ಡು ಕೊಟ್ರೆ ನಿನ್ನ ಮಾಂಗಲ್ಯದ ಮೇಲೆ ಆಣೆ ಅಂತ ನಿಲ್ಸದ್ಲ ಅವಳು. ಇವನಿಗೆ ಹಂಗ್ ದಾರಿ ಗೊತ್ತಿಲ್ವಾ? ಒಂದೇ ಊರಿಗೆ ಅಕ್ಕನ್ ಕೊಟ್ಟಿದ್ರು, ಮಾಣೆಗೆ ಹೋಗಿ ಅವಳು ತವಿಸ್ಕ ಬಂದ 100 ರೂಪಾಯಿ. ಅಪ್ಪ ನೋಡ್ದ, ಅವಳನ್ನು ಕಂಡೀಷನ್ ಮಾಡ್ದ. ಮಾಣೆಗೆ ಬಾವನ್ ಇಸ್ಕ ಬಂದ, ಅವನು ಕಂಡೀಷನ್ ಮಾಡ್ದ. ಒಂದು ತಿಂಗಳು ಹೆಂಗೋ ಆಯ್ತು. ಅಪ್ಪ ಇಡೀ ಊರವ್ರಿಗೆ ಸಂಬಂಧಿಕರಿಗೆ ಎಲ್ಲ ಆಗ್ಬಿಟ್ಟ, ನಿಮ್ ಕೈ ಮುಗಿತೀನಿ, ನನ್ನ ಮಗಂಗೋಸಿ ಬುದ್ಧಿ ಬರ್ಲಿ, ಯಾರು ಕಾಸು ಕೊಡ್ಬೇಡಿ. ಒಂದಿನ ಭಾನುವಾರ ಫುಲ್ ರಾತ್ರಿ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಬಂದ್ಬಿಟ್ಟ ಅವನ ಸ್ನೇಹಿತರ ಜೊತೆ. ಎಚ್ಚರನೇ ಅಲ್ಲ, ಮನಗವನ 11 ಗಂಟೆಗೆ ಹೊಟ್ಟೆ ಹಸಿತಾದೆ. ಎದ್ದ ಮ್ಯಾಕೆ ಬಂದು ನೋಡ್ತಾನೆ, ಅಪ್ಪ ಗುಂಡ್ಕಲ್ ಕೂತಂಗ್ ಕೂತವನೆ. 100 ರೂಪಾಯಿ ಕೊಡ್ಬೇಕು. ತಂದುಡೆಲ್ಲ ಬೆಂಕಿಗೆ ಎಸಿಸ್ತಿದ್ದ ಅವನ ಅಪ್ಪ. ಎಲ್ಲಿ ತಂದೆ? ನನ್ನೆಲ್ಲ ತಂದೆ, ಬೆಸಾಕು ಬೆಂಕಿಗೆ ಊಟ ಮಾಡು. ಒಂದು ತಿಂಗಳಾದ್ಮೇಲೆ ಎದ್ದ, 11 ಗಂಟೆ ಹೊಟ್ಟೆ ಹಸಿತಾದೆ. ಅಪ್ಪ ಕೂತ್ಬಿಟ್ಟವನೆ. ಮರದಿ ಪ್ರಶ್ನೆ, ಅವ್ವನ್ ಕೇಳ್ದ ಕೊಡ್ಲಿಲ್ಲ, ಅಕ್ಕನ್ ಕೇಳ್ದ ಕೊಡ್ಲಿಲ್ಲ, ಬಾವನ್ ಕೇಳ್ದ ಕೊಡ್ಲಿಲ್ಲ, ಇಡೀ ಊರ್ ಸುತ್ತಾನೆ 100 ರೂಪಾಯಿ ಉಡ್ತಾ ಇಲ್ಲ. ಹೊಟ್ಟೆ ಹಸಿತಾ ಅದೆ. ಬರ್ತಾ ಇದ್ದ ರೋಡಲ್ಲಿ, ಅಲ್ಲೊಬ್ಬ ಎಳ್ನೀರು ಕುಯ್ತಾ ಇದ್ದ ಒಬ್ಬಣ್ಣ. ಅಣ್ಣ 100 ರೂಪಾಯಿ ಕೊಡು ಅಂದ. ಲೋ ಮಗ, ದುಡ್ಡೇನ್ ಬಿಟ್ಟು ಬಿದ್ದಿಲ್ಲ, 100 ರೂಪಾಯಿ ಕೊಡ್ಬೇಕು, ಕೆಲಸ ನೋಡು ಅಂದ. ಅಣ್ಣ ಹೊಟ್ಟೆ ಹಸಿತಿದೆ ಕಣಣ್ಣ ಅಂದ. ಅವ್ನ್ ಕೆಲಸ ಮಾಡು, ಏನು ಎಳ್ನೀರ್ ಗೊನೆಯವ್ರನ್ ಬಂದಿಲ್ಲ, ಒಂದ್ 4 ಗೊನೆ ಒತ್ಬಿಡು ಕೊಟ್ಟನು ಅಂದ. ಅಣ್ಣ ನನ್ನ ಜೀವಮಾನದಲ್ಲಿ ಅವೆಲ್ಲ ಕೆಲಸ ಮಾಡಿಲ್ಲ ಅಂದ. ನನ್ನ ಜೀವಮಾನದಲ್ಲಿ ನಾನು ಯಾರಿಗೂ ಬಿಟ್ಟು ದುಡ್ಡು ಕೊಟ್ಟಿಲ್ಲ ಅಂದ ಅವನು. ಥೂ, ಒಳ್ಳೆ ಕತ್ ಬತ್ತಲ್ಲಪ್ಪ, ವರ್ಷಣ ಅಂದ. ಏನ್ ಇಲ್ಲಿಂದ ರೋಡ್ ಗಂಟದಷ್ಟೇ 2-3 ಪಾತಿ ಅವೆ, ಒಂದ್ 30 ಎಳ್ನೀರ್ ಸರಿಯಾಗಿದ್ದು ತುಂಬ್ದ ಎಳ್ನೀರ್ ಎತ್ತಿ ಅಗಲ ಮ್ಯಾಕ್ ಮಾಡ್ಬಿಟ್ಟ, ತಪಾರು ಬಿದ್ದೋಗ್ಬಿಟ್ಟ ಕೆಳಕ.
ಮಂಡಿ ಗಿಂಡಿ ಎಲ್ಲ ಹಸ್ವಾಕಿತ್ತು ಆಯ್ತು ಅಣ್ಣೋ, ಏನಣ್ಣ ಈ ಪಟ್ಟಿ ತೂಕ ಅದೇ ಅಂದ. ಹಂಗೆ ಕಣಪ್ಪ ಎಳ್ನೀರ್ಗೊನೆ ದುಡ್ಡು ಬೇಕೋ ಬೇಡವೋ ಅಂದ. ಬೇಕಣ್ಣ ಅಂದ. ಹೊರು ಮತ್ತೆ ಅಂದ. ಇಲ್ಲಿಂದ ರೋಡ್ ತಕ ಹೋಗೋತ್ತಿಗೆ ಐತಾಗ್ ಬಿದ್ದು ಐತಾವ್ ಮ್ಯಾಕೆದ್ದ. ಬಂದು ಇನ್ನೊಂದು ಗೊನೆ ವರ್ಷಣ ಅಂದ. ನಿನ್ ಮಕ ನೋಡ್ಲ ನಿನ್ ಮಕ್ವ ಮಂಡಿ ಎಲ್ಲ ಕಿತ್ಕೊಬಿಟ್ಟಲ್ಲ ಮುದವಿ, ಒಂದ್ ಗೊನೆ ವರ್ಕ್ ತಗೋ 100 ರೂಪಾಯಿ ಹೋಗತ್ತಾಗಿ ಅಂದ. ಸದ್ಯ 100 ಸಿಕ್ತಲ್ಲ, ಓಡೋಡ್ ಬಂದ. ಅಪ್ಪ ಕೂತಿದ್ದ, ಅಪ್ಪ ತಗೋ 100 ರೂಪಾಯಿ ತಗೋ, ಊಟ ಹಾಕು ಅಂದ. ಅವನಂದ 100 ರೂಪಾಯಿ ಹೋಗಿ ಒಲೆಗೆ ಬಿಸಾಕ್ಬಿಟ್ಟು ಊಟ ಮಾಡು ಅಂದ. ಒಲೆಗೆ ಬಿಸಾಕು, ಮನ್ಸತ್ತೋಯ್ತದ ನಿನಗ, ಈ 100 ರೂಪಾಯಿ ಸಂಪಾದನೆ ಮಾಡೋಕೆ ಮಂಡಿ ಎಲ್ಲ ಕಿತ್ತಕೋ ನನಗ ಅಂದ ಅವನು. ಇದನ್ನೇ ಕಣಪ್ಪ ಅವತ್ತು ಹೇಳೋದು ನಾನು, ದುಡ್ಡು ಬೆಲೆ ಗೊತ್ತಾ ಅಂತ ನಿನಗೆ. ಬಿಟ್ಟಿ ಸಿಕ್ತಿದಾಗ ಬೆಲೆ ಗೊತ್ತಿರಲಿಲ್ಲ ಮಗನೇ, ಬಿಸಾಕ್ತಿದ್ದೆ. ನೀರಿಗೆ ಬೆಂಕಿಗೆ ಬಿಸಾಕು 100 ರೂಪಾಯಿ ನೋಟ್ ಅಂದ್ರೆ ಲೆಕ್ಕವೇ ಇಲ್ಲ ನಿನಗೆ. ಇವತ್ತು ನೋಡು, ನೀನ್ ಒಂದೇ ಒಂದ್ ಗೊನೆ ಎಳ್ನೀರು ಹೊತ್ಬಿಟ್ಟು ಮಂಡಿ ಕಿತ್ಕೊಂಡು ರಕ್ತ ಬರ್ಸ್ಕೊಂಡೆ ಅಂತ ಆ ದುಡ್ಡು ಬೆಲೆ ಏನ್ ಗೊತ್ತು ನನಗೆ ಹೇಳ್ತೀಯಲ್ಲ. ಇದನ್ನೇ ತಿಳ್ಕೊ ಅಂದದ್ದು ಕಂದ. ಸಂಪಾದನೆ ಮಾಡು, ಖರ್ಚು ಮಾಡ್ಲಿಕ್ಕೂ ಹಿತಮಿತ ಅಂತದೆ ಅಂತ. ಏನ್ ಬರೀ ದುಡ್ಡ ಅಲ್ಲ, ಈ ಆಯಸ್ ಖರ್ಚು ಮಾಡೋಕ್ಕೂ ಒಂದ್ ಲೆಕ್ಕಾಚಾರ ಅದೇ. ಈ ಆಯಸ್ಸನ್ನು ಒಳ್ಳೆ ರೀತಿಯಲ್ಲಿ ಖರ್ಚು ಮಾಡ್ಬೇಕು ನಾವು. ಪರೋಪಕಾರಂ ಇದಂ ಶರೀರಂ. ನೋಡಿ, ಈ ಜೀವನದಲ್ಲಿ ನಮ್ಮ ಜೀವನ ಭಗವಂತ ಕೊಟ್ಟಂತ ಒಂದು ಸುಂದರವಾದ ಬದುಕು, ವ್ಯರ್ಥ ಅಲ್ಲ ಇದು, ಸಾರ್ಥಕ ಆಗ್ಬೇಕಿದು. ವಿಜಯಮ್ಮನವರು ಇವತ್ತು ಇನ್ನಿಲ್ಲವಾಗಿದ್ರು ಕೂಡ ಆ ತಾಯಿಯ ನೆನಪು ಎಲ್ಲರ ಮನದಾಳದಲ್ಲಿದೆ. ಆ ತಾಯಿ ಮೋಕ್ಷ ಸಾಧನೆ ಮಾಡ್ಲಿ ಅಂತೇಳಿ ಬೇಡ್ತಾ ಕೇಳಿಸೋಣ ಸಂತ ಶಿಶುನಾಳ ಶರೀಫ ಸಾಹೇಬರ ಒಂದು ಗೀತೆ. ಏನು ಕೊಡ ಏನು ಕೊಡನವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡನವ್ವ. ಅವರು ಎಷ್ಟು ಚಂದವಾಗಿ ದೇಹವನ್ನ ವರ್ಣನೆ ಮಾಡ್ತಾರೆ ನೋಡಿ. ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಒಳಿತದ, ಕಂಚಲ್ಲ ತಾಮ್ರವಲ್ಲ ಮೀರ ಮೀರ ಮಿಂಚುತ್ತದ, ಏನ್ ಕೊಡನೇನು ಕೊಡನವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡನವ್ವ. ಏನು ಕೊಡನೇನು ಕೊಡನವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡನವ್ವ. ಏನು ಕೊಡ ಏನು ಕೊಡನವ್ವ ಹುಬ್ಬಳ್ಳಿ ಮಾಟ, ಎಂತ ಚಂದುಳ್ಳ ಕೊಡನವ್ವ. ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಬಳಿತದ, ದಿಕ್ಕಿಲ್ಲ ಬೆಳಗಿಲ್ಲ ತಳತಾಳ ಬಳಿತದ, ಕಂಚಲ್ಲ ತಾಮ್ರವಲ್ಲ ಮೀರಿ ಮೀರಿ ಮಿಂಚುತ್ತದ. ಏನು ಕೊಡ ಏನು ಏನು ಕೊಡನವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡನವ್ವ. ಆರು ಮಂದಿ ಅಕ್ಕ ತಂಗಿ ಮೀರಿ ಮಿಂಚಿದ ಕೊಡ, ಆರು ಮಂದಿ ಅಕ್ಕ ತಂಗಿ ಮೀರಿ ಮಿಂಚಿದ ಕೊಡ, ಮೂವರು ಮುತ್ತೈದೆರು ಲೋಲಾಡಿದ ಕೊಡ, ಮೂವರು ಮುತ್ತೈದೆರು ಲೋಲಾಡಿದ ಕೊಡ, ಏನು ಕೊಡ ನೇನು ಕೊಡನವ್ವ, ಹುಬ್ಬಳ್ಳಿ ಮಾಟ ಎಂತ ಚಂದುಳ್ಳ ಕೊಡನವ್ವ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನವಾಗಿ, ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ದರಾಮನ ದರ್ಶನವಾಗಿ, ಮಳ್ಳವ್ವ ಬಜಾರದಲ್ಲಿ ಬಾಳಿ.